ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬ್ಲಾಸ್ಟ್ ಆಗಿದೆ ಈಗ. ಇದು ರಾಜ್ಯದ ಬಿಗ್ ಲೀಡರ್ಗೆ, ಕೈ ನಾಯಕನಿಗೆ ಸಂಬಂಧಪಟ್ಟಂತಹ ಸ್ಫೋಟಕ ಸುದ್ದಿ. ಇಡಿ ಶಾಕ್, ಪರಮೇಶ್ವರ್ ಅವ್ರಿಗೆ ಇಡಿ ಶಾಕು, ಇಲ್ಲಿ ದಾಳಿಯಾಗಿದ್ದು ಅದು ಬೇರೆ. ಆದ್ರೆ ಅಲ್ಲಿ ರಾಹುಲ್ SoniaGandhi ಅವರಿಗೆ ಇಡಿ ಬಹುದೊಡ್ಡ ಆಘಾತವನ್ನು ಕೊಟ್ಟಿದೆ. ಇದೇ ಹೊತ್ತಲ್ಲಿ ರಾಜ್ಯದ ಈ ಪ್ರಭಾವಿಗೂ ಕೂಡ ಆಘಾತ ಎದುರಾಗಿದೆ. ಕಾಂಗ್ರೆಸ್ನ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗೆ ಸಿಡಿಲಾಘಾತ ಈಗ ಇಡಿಯಿಂದ. ಬಿಗ್ ಅಪ್ಡೇಟ್, ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರ್ಸಿ. ಎಸ್ ವೀಕ್ಷಕರೇ, ಯಾರು ಏನೇನು ಮಾಡಿದ್ದಾರೆ ಅನ್ನುವ ಸಂಪೂರ್ಣ ರಹಸ್ಯವನ್ನ ಹಿಡಿದೆಳೆದಿದೆ ಈಗ ಜಾರಿ ನಿರ್ದೇಶನಾಲಯ. RahulGandhi, SoniaGandhi ಲಾಕ್ ಆಗ್ತಾರಾ ಅನ್ನೋ ತನಕ ಕೇಸ್ ಬರ್ತಿದೆ. ಅದು ನ್ಯಾಷನಲ್ ಹೆರಾಲ್ಡ್ಗೆ ಸಂಬಂಧಪಟ್ಟಂತೆ ಅನ್ನೋದು ನೀವು ನೋಡಿದ್ರಿ. ಈಗಾಗಲೇ ಇಡಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಮತ್ತು ಮೇಲ್ನೋಟಕ್ಕೆ ಅಪರಾಧ ಕೃತ್ಯ ನಡೆದಿರೋದು ಸಾಬೀತಾಗಿದೆ ಅನ್ನೋದನ್ನು ಕೂಡ ಇಡಿ ಕೋರ್ಟ್ಗೆ ತನ್ನ ಸಾಕ್ಷಿಗಳ ಮೂಲಕ ಏನು ವಿಶ್ಲೇಷಣೆ ಮಾಡ್ತಾ ಇದೆ. ವಾದ ಪ್ರತಿವಾದ ನಡೀತಾ ಇದ್ದು ನಿರಂತರ ವಿಚಾರಣೆಯನ್ನ ಕೋರ್ಟ್ ಕೈಗೆತ್ತಿಕೊಳ್ತಾ ಇದೆ. ಅದಕ್ಕೂ ಡೇಟ್ ಫಿಕ್ಸ್ ಆಗಿದೆ. ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಅಲ್ವಾ. ಇದರ ನಡುವೆ ನೋಡಿ, ನ್ಯಾಷನಲ್ ಹೆರಾಲ್ಡ್ ಕೇಸ್ಗೆ ಸಂಬಂಧಪಟ್ಟ ಬಿಗ್ ಬ್ರೇಕಿಂಗ್ ನ್ಯೂಸ್ ಈಗ ಸೇರಿದೆ. ರಾಜ್ಯದ ಕೈ ನಾಯಕರು ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ, Young indian limited YILಗೆ National Herald ಸಂಬಂಧಪಟ್ಟಂತೆ ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕರ್ನಾಟಕದ ನಾಯಕರು ಕೊಟ್ಟಿದ್ದಾರೆ ಅನ್ನುವಂಥ ರಹಸ್ಯವನ್ನು ಕೂಡ ಇಡಿ ಈಗ ಹಿಡಿದೆಳೆದಿದೆ. ಯಾರ್ಯಾರಿಗೆ ಎದುರಾಗತ್ತೆ ಹಾಗಾದ್ರೆ ಸಂಕಷ್ಟ, ಆ ಡೀಟೇಲ್ಸ್ ನ ನೋಡ್ತಾ ಹೋಗೋಣ. ನೋಡಿ, dkshivakumar ಅವರು ಟ್ರಸ್ಟ್ ಮೂಲಕ 2 ಕೋಟಿಯನ್ನ ಕೊಟ್ಟಿದ್ದಾರೆ. ಟ್ರಸ್ಟ್ ಮೂಲಕ 2 ಕೋಟಿ ಕೊಟ್ಟಿದ್ದಾರೆ. ಪರ್ಸ್ನಲಿ 25 ಲಕ್ಷವನ್ನ ಕೊಟ್ಟಿದ್ದಾರೆ ಯಂಗ್ ಇಂಡಿಯನ್ ಲಿಮಿಟೆಡ್ಗೆ ಅನ್ನುವಂಥ ಇನ್ಫಾರ್ಮೇಶನ್ ಸಿಗ್ತಿದೆ. ಕಾಂಗ್ರೆಸ್ನ ಟ್ರೆಷರರ್ಸ್ ಆರ್ಡರ್ ಮೇರೆಗೆ, ಅಂದ್ರೆ ಅಲ್ಲಿನ ಖಜಾಂಚಿಗಳ ಸೂಚನೆಯ ಮೇರೆಗೆನೆ dkshivakumar ಸೇರಿದಂತೆ ಬೇರೆ ಬೇರೆಯವರು ಡೊನೇಟ್ ಮಾಡಬೇಕು ಅನ್ನುವಂಥ ಕಟ್ಟುನಿಟ್ಟಿನ ಆದೇಶ ಇತ್ತು ಹೈಕಮಾಂಡ್ನಿಂದ ಅಂತ ಆಯ್ತು. ಅಲ್ಲಿಗೆ ಈ ಅಪರಾಧಿಕ ದುಡ್ಡನ್ನ ಸೋನಿಯಾ ರಾಹುಲ್ ಎಂಜಾಯ್ ಮಾಡಿದ್ದಾರೆ ಅನ್ನೋದನ್ನ ಇಡಿ ಮೊನ್ನೆ ಅಷ್ಟೇ ಕೋರ್ಟ್ ಮುಂದೆ ಹೇಳಿದ್ರೆ 142 ಕೋಟಿ ರೂಪಾಯಿಯನ್ನ ಈಗಾಗಲೇ ಅವರು ಎಂಜಾಯ್ ಮಾಡಿದ್ದಾರೆ. ಕೊನೆಗೆ ಮುಟ್ಟುಗೋಲು ಹಾಕೊಂಡ್ಲಾಯ್ತಲ್ವಾ ಆಸ್ತಿಯನ್ನ. ನವೆಂಬರ್ ಅಲ್ಲಿ ದೊಡ್ಡ ಪ್ರಮಾಣದ ಆಸ್ತಿ ಮುಟ್ಟುಗೋಲು ಹಾಕೊಂಡಿದ್ದಾಯ್ತು. ಸ್ಥಿರಾಸ್ತಿ ಚರಾಸ್ತಿ ಸೇರಿದಂತೆ ಬೇರೆ ಬೇರೆ ನಗರಗಳಲ್ಲಿ ಇಡಿ ಮುಟ್ಟುಗೋಲು ಹಾಕೊಳ್ಳೋದಕ್ಕೆ ಈಗ ಆಸ್ತಿ ಗುರುತಿಸಿದೆ. ಅದು ಒಂದು ಬಿಗ್ ಸ್ಟೆಪ್ ಆಗೋದಕ್ಕಿದೆ. ಇದ್ರ ನಡುವೆ 142 ಕೋಟಿ ಗುಳುಂ ಮಾಡಿದ್ದಾರೆ ಅನ್ನುವಂಥ ಒಂದು ಮಹತ್ವದ ಸಾಕ್ಷಿಯನ್ನು ಕೋರ್ಟ್ ಮುಂದೆ ಇಟ್ಟಿದೆ ಇಡಿ. ಇದ್ರ ನಡುವೆ ಯಾರ್ಯಾರಿಂದ ಎಷ್ಟೆಷ್ಟು ತಗೊಳ್ಳಲಾಗಿತ್ತು, ಎಲ್ರಿಗೂ ಸೂಚನೆ ಇತ್ತಂತೆ ಡೊನೇಟ್ ಮಾಡಬೇಕು ನೀವು ಅಂತ. ಅದರ ಭಾಗವಾಗಿ dkshivakumar ಅವರು ಅವರ ಟ್ರಸ್ಟ್ ಇಂದ 2 ಕೋಟಿಯನ್ನ ಡೊನೇಟ್ ಮಾಡಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಅನ್ನ ಈಗ ಇಡಿ ಹೊರಗಡೆ ಇಡ್ತಾ ಇದೆ. ಪರ್ಸ್ನಲಿ ತನ್ನ ಸ್ವಂತ ದುಡ್ಡಿನಲ್ಲಿ 25 ಲಕ್ಷವನ್ನ dkshivakumar ತೆಗೆದುಕೊಟ್ಟಿದ್ದಾರಂತೆ. ಇದು ಆನ್ the record ಸಿಗ್ತಾ ಇರುವಂತಹ ಅಮೌಂಟ್. ಇನ್ನು ಏನೇನಾಗಿದೆ, ಇಡಿ ಸುತ್ತ ಮುತ್ತ ಏನೇನು ಹುಡುಕಿದೆ ಎಲ್ಲ ಮಾಹಿತಿ ಹೊರಗಡೆ ಬರಬೇಕು. ಈಗ 142 ಕೋಟಿ ಅನುಭವಿಸಿದ್ದಾರೆ ಅನ್ನೋ ವಿಷಯ ಕೂಡ ಈಗ ಇಡಿ ಸಾಕ್ಷಿ ಒದಗಿಸಿರೋದು. ಸೊ ಅದ್ರ ಸುತ್ತಮುತ್ತ ಇನ್ನೂ ಏನೇನಿದೆ ಅನ್ನೋದೆಲ್ಲ ಹೊರಗಡೆ ಬರ್ಬೇಕಲ್ಲ. ಅದೇ ರೀತಿ ಕರ್ನಾಟಕಕ್ಕೆ ಲಿಂಕ್ ಆಗ್ತಿರೋದಿಷ್ಟು. ಹಾಗೆ ಇವರೊಬ್ಬರೇ ಅಲ್ಲ, ಮುಖ್ಯಮಂತ್ರಿ, ಕಾಂಗ್ರೆಸ್ನ ಮುಖ್ಯಮಂತ್ರಿಗೂ ಈಗ ಕಂಟಕ ಎದುರಾಗಿದೆ. Revanth Reddy ಅವರು, Telangana CM Revanth Reddy ಅವರು ಕೂಡ ಡೊನೇಟ್ ಮಾಡಿದ್ದಾರೆ ಅನ್ನುವಂತಹ ಸ್ಫೋಟಕ ವಿಚಾರ ಈಗ ಹೊರಗಡೆ ಬರ್ತದೆ. ಯಂಗ್ ಇಂಡಿಯನ್ ಲಿಮಿಟೆಡ್ಗೆ Revanth Reddy ಮತ್ತು dkshivakumar ಅವರು ದೊಡ್ಡ ಮೊತ್ತವನ್ನ ಡೊನೇಟ್ ಮಾಡಿದ್ದಾರೆ. National Herald ಕೇಸ್ಗೆ ಸಂಬಂಧಪಟ್ಟಂತೆ ಬಿಗ್ ರಿಪೋರ್ಟ್ ಒಂದು ಔಟ್ ಆಗ್ತಾ ಇದೆ ಈಗ. ಸೊ ಯಾರ್ಯಾರು ಎಷ್ಟೆಷ್ಟು ಮೊತ್ತ ಕೊಟ್ಟಿದ್ದಾರೆ, ಇವರು ಕೊಟ್ಟಿರೋದೊಂದು ಮತ್ತು ಬೇರೆಯವರಿಂದ ಕೊಡಿಸಿರೋದು ಕೂಡ ಹೊರಗಡೆ ಬಂದಿದೆಯಂತೆ. ಯಾರಿಂದ ಎಷ್ಟೆಷ್ಟು ಕೊಡಿಸಿದ್ದಾರೆ, ಅದು ಯಾರು ಕೊಟ್ಟರು ಅಥವಾ ಯಾರಿಂದ ಕೊಡಿಸಿದರೂ ಕೂಡ ಕೊನೆಗೆ ಯಾರ ಕುತ್ತಿಗೆಗೆ ಬರುತ್ತೆ, ಇಡಿ ಹುಡ್ಕೊಂಡು ಬರುತ್ತೆ. ಈ ನಾಯಕರುಗಳು dkshivakumar ಮತ್ತು Revanth Reddy ಅವರು ಯಾರ್ಯಾರು ಕೊಡೋಕೆ ಹೇಳಿದ್ರು, dkshivakumar ಅವರು ಯಾರ್ಯಾರಿಂದ ಕೊಡಿಸಿದ್ರು ಎಲ್ಲ ಹೊರಗಡೆ ಬರ್ಬೇಕೀಗ. ಒಟ್ನಲ್ಲಿ ಇಡಿ ಬಿಗ್ ಶಾಕ್ ಎದುರಾಗ್ತಿದೆ ಕರ್ನಾಟಕ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ಮತ್ತು ತೆಲಂಗಾಣ ಸಿಎಂಗೆ ಸಂಬಂಧಪಟ್ಟಂತೆ ಬರ್ತಿರುವಂತಹ ಬಿಗ್ ಅಪ್ಡೇಟ್ ಇದು.
ಸುರೇಶ್ ಅವ್ರದ್ದು ಮತ್ತು Revanth Reddy ಅವ್ರ ಹೆಸರಿದೆ.
ಹೌದಪ್ಪ, ನಾವು ನ್ಯಾಷನಲ್ ಹೆರಾಲ್ಡ್ಗೆ ನಾನು 25 ಲಕ್ಷ ಕೊಟ್ಟಿದ್ದೀನಿ, ಡಿ.ಕೆ. ಸುರೇಶು 25 ಲಕ್ಷ ಕೊಟ್ಟಿದ್ದೀವಿ. ತಪ್ಪೇನಿದೆ? ನಮ್ಮ ಪಾರ್ಟಿ ನಡೆಸುವಂತ ಪೇಪರಲ್ಲಿ ನಾವು ಕೊಟ್ಟಿದ್ದೀವಿ, ಏನ್ ತಪ್ಪೇನಿದೆ?
ಅಂದ್ರೆ 2.5 ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ.
ಹೌದು, ನಮ್ಮ ಟ್ರಸ್ಟ್ ಇದ್ದರೂ ಕೊಟ್ಟಿದ್ದೀವಿ.
ಅದರಿಂದ ಏನು ಇದಾಗಲ್ಲ ಅಂತ ಕೊಟ್ಟದೆ ನಿಜ.
ಏನ್ ಕೊಟ್ಟಿದ್ದೆ? ನಾವೇನು ಇಲ್ಲ ಅಂತ ನಾವೇನ್ ಕದ್ ಕೊಟ್ಟಿದೀವಾ? ರಾಜಾರಾಷ್ಟ್ರವಾಗಿ ನಾವು ಸಂಪಾದನೆ ಮಾಡೋಂಥ ನಮ್ಮ ಆಸ್ತಿಯಿಂದ ನಾವು ಕೊಟ್ಟಿದೀವಪ್ಪ.
ಹೆಚ್ಚುವರಿ ಸರ್, ಕುಮಾರಸ್ವಾಮಿ ಹೇಳಿದ್ದಾರೆ ರನ್ಯಾ.
ಕುಮಾರಸ್ವಾಮಿಗೆ ಪಾಪ ಏನೋ ಮೆಂಟ್ಲು ಹೆಚ್ಚು ಕಮ್ಮಿ ಇರಬೇಕು, ಹೆಲ್ತು ಮೆಂಟ್ಲು ಅಂತ. ಸುಳ್ಳುಗೆ ಮತ್ತೊಬ್ಬ ಹೆಸರು ಕುಮಾರಸ್ವಾಮಿ ಅಂತ.
National Herald ಕೇಸಲ್ಲಿ ಈಗ ಇಡಿ rahulgandhi ಮತ್ತು soniagandhi ಅವರಿಗೆ ಯಾವ ರೀತಿ ಆಘಾತ ಕೊಟ್ಟಿದೆ ಅದನ್ನ ಆ ಡೀಟೇಲ್ಸ್ನ ಇಡ್ತೀವಿ ನೋಡಿ. ಕಾಂಗ್ರೆಸ್ ನಾಯಕರಾದ soniagandhi, rahulgandhi ಮತ್ತು ಇನ್ನಿತರರ ವಿರುದ್ಧ ಪ್ರಾಥಮಿಕವಾಗಿ ಹಣ ವರ್ಗಾವಣೆ ಪ್ರಕರಣ ದಾಖಲಾಗಿದೆ. ಮೇಲ್ನೋಟಕ್ಕಿದು ಅಪರಾಧ ಸಾಬೀತಾಗಿದೆ ಅಂತ ಜಾರಿ ನಿರ್ದೇಶನಾಲಯ ಬುಧವಾರ ನ್ಯಾಯಾಲಯಕ್ಕೆ ತಿಳಿಸಿರುವಂತಹ ಅಂಶ. ಈ ವಿಷಯ ಪರಿಗಣಿಸಬೇಕೇ ಬೇಡವೇ ಅನ್ನೋ ಬಗ್ಗೆ ಆರಂಭಿಕ ಸಲ್ಲಿಕೆಗಳ ಸಂದರ್ಭದಲ್ಲಿ ವಿಶೇಷ ನ್ಯಾಯಾಧೀಶ ವಿಶಾಲ್ ಗೋಗ್ನೆ ಅವರ ಮುಂದೆ ಇಡಿ ಹೇಳಿಕೆಯನ್ನು ಕೊಟ್ಟಿದೆ. ಈ ಪ್ರಕರಣದಲ್ಲಿ ತನ್ನ ಆರೋಪ ಪಟ್ಟಿಯ ಪ್ರತಿಯನ್ನ ಬಿಜೆಪಿ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ, ಯಾಕಂದ್ರೆ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದು, ಅವರಿಂದಾನೇ ಶುರುವಾಗಿದ್ದು ಬಗೆಯೋದಕ್ಕೆ ಈ ಕೇಸನ್ನ, ಅವರಿಗೆ ಒದಗಿಸಿ ಅಂತ ನ್ಯಾಯಾಧೀಶರು ಇಡಿಗೆ ಸೂಚನೆ ಕೊಟ್ಟಿದ್ದಾರೆ. ಖಾಸಗಿ ದೂರಿನ ಆಧಾರದ ಮೇಲೆನೆ ಈ ಕೇಸು ಎಸ್ಕಲೇಟ್ ಆಗಿರೋ ಕಾರಣದಿಂದಾಗಿ ಈಗ ಅವರಿಗೆ ಇದರ ಪ್ರತಿಯನ್ನ ಕೂಡ ಕೊಡಲಾಗ್ತಾ ಇದೆ. ಈಗ SoniaGandhi ಮತ್ತು rahulgandhi ವಿರುದ್ಧ, ಅವರಿಬ್ಬರೇ ಅಲ್ಲ, ಇನ್ನು ಇತರರು ಕೂಡ ಇದ್ದಾರೆ, ಕಾಂಗ್ರೆಸ್ನ ದೊಡ್ಡ ದೊಡ್ಡ ನಾಯಕರೇ ಇದ್ದಾರೆ, ಅವರ ವಿರುದ್ಧ ಅಕ್ರಮ ಹಣ ವರ್ಗಾವಣೆ ಅಡಿಯಲ್ಲಿ ಈಗ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ ಅಂತ ಜಾರಿ ನಿರ್ದೇಶನಾಲಯ ಸ್ಪಷ್ಟಪಡಿಸಿದೆ ದೆಹಲಿ ನ್ಯಾಯಾಲಯಕ್ಕೆ. PMLA ಅಡಿಯಲ್ಲಿ ಕೇಸ್ ದಾಖಲಾಗಿದೆ ಅನ್ನೋದನ್ನ ಕ್ಲಿಯರ್ ಮಾಡಿದೆ ಇಡಿ. National Herald ಪತ್ರಿಕೆಗೆ ಸಂಬಂಧಪಟ್ಟಂತ ಹಣ ವರ್ಗಾವಣೆ ಪ್ರಕರಣದ ವಿಚಾರಣೆ ಸಂದರ್ಭದಲ್ಲಿ ಇಡಿ ಹಲವಾರು ವಿಚಾರಗಳನ್ನ, ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಇಟ್ಟಿದೆ. 142 ಕೋಟಿ ರೂಪಾಯಿ ಅಪರಾಧಿಕ ಹಣವನ್ನ ಇಷ್ಟು ದೊಡ್ಡ ಮೊತ್ತದಲ್ಲಿ rahulgandhi ಮತ್ತು SoniaGandhi ಬಳಸ್ಕೊಂಡಿದ್ದಾರೆ, ಆ ಲಾಭವನ್ನ ಬಳಸ್ಕೊಂಡಿದ್ದಾರೆ. ಸಾವಿರಾರು ಕೋಟಿ ಸುತ್ತ ಇರೋ ಕೇಸ್ ಇದು, ಲಾಭವನ್ನ ಇಷ್ಟು ಬಳಸ್ಕೊಂಡಿದ್ದಾರೆ. ಕೇಂದ್ರ ಸಂಸ್ಥೆಯ ಪರವಾಗಿ ಹಾಜರಾದ ಹೆಚ್ಚುವರಿ solicitor general SV Raju national ಹೆರಾಲ್ಡ್ಗೆ ಸಂಬಂಧಪಟ್ಟ ಆಸ್ತಿಗಳನ್ನು ನವೆಂಬರ್ 2023ರಲ್ಲಿ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಅಲ್ಲಿ ತನಕ ಆ ಹಣವನ್ನ ಅವರು ಎಂಜಾಯ್ ಮಾಡ್ತಿದ್ರು, ಅದರ ಲಾಭ ಇಷ್ಟು ಅವರು ಎಂಜಾಯ್ ಮಾಡಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ಗೆ ಸಂಬಂಧಪಟ್ಟಂತೆ ಹಣ ವರ್ಗಾವಣೆ ಪ್ರಕರಣದಲ್ಲಿ ರೋಸ್ ಅವೆನ್ಯೂ ನ್ಯಾಯಾಲಯ ಜುಲೈ 2ನೇ ತಾರೀಕಿಂದ ನಿರಂತರವಾಗಿ ವಿಚಾರಣೆ ನಡೆಸುತ್ತೆ. ಈ ಕೇಸು ತ್ವರಿತಗತಿಯಲ್ಲಿ ಇತ್ಯರ್ಥ ಆಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಪ್ರತಿದಿನ ವಿಚಾರಣೆ ನಡೆಸೋದಕ್ಕೆ ಜುಲೈ 2ನೇ ತಾರೀಕಿಂದ ಕೈಗೆತ್ಕೊಳ್ತಿದೆ. ಅಲ್ಲಿ ತನಕ ಎಷ್ಟು ಸೆಷನ್ಗಳಾಗತ್ತೆ ಅನ್ನೋದನ್ನ ನೋಡಬೇಕು. ಈಗಾಗಲೇ ಇಡಿ ಈ AJLಗೆ ಸಂಬಂಧಪಟ್ಟಂತೆ, AJL ಲಿಮಿಟೆಡ್ಗೆ ಸಂಬಂಧಪಟ್ಟಂತೆ National Herald ಕೇಸಲ್ಲಿ 700 ಕೋಟಿ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಳ್ಳುವಂತಹ ಪ್ರಕ್ರಿಯೆ ಶುರು ಮಾಡಿದ್ದು. ಮುಂಬೈ, ಡೆಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಆಳ ಅಗಲ ಆಗಿತ್ತಾ ಇದ್ದು ಯಾರ್ಯಾರಿಗೆ ಕುತ್ತಿಗೆಗೆ ಬರುತ್ತೆ ಅನ್ನೋದೇ ಈಗ ಗಮನ ಸೆಳ್ತಿರೋ ಬೆಳವಣಿಗೆ. ಈಗಾಗಲೇ dkshivakumar ಮತ್ತು ಡಿಕೆ ಸುರೇಶ್ ಅವ್ರಿಗೆ National Herald ಕೇಸಲ್ಲಿ ಬಿಸಿ ತಟ್ಟಿತ್ತು. ಇಡೀ ವಿಚಾರಣೆ ಅದು ಇದು ಅಂತ ಟೆನ್ಷನ್ ಆಗಿತ್ತು. ಈಗ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ, ಯಾರಿಂದ ಎಷ್ಟೆಷ್ಟು ಕೊಡಿಸಿದ್ದಾರೆ ಅನ್ನೋ ಲಿಸ್ಟ್ ಕೂಡ ಔಟ್ ಆಗ್ತಾ ಇದ್ದು, ಇದು ಎಲ್ಲಿಗೆ ಹೋಗಿ ತಲುಪತ್ತೆ ನೋಡ್ಬೇಕು. ಯಾಕಂದ್ರೆ ಇದು ನಿರ್ಣಾಯಕ ಘಟ್ಟಕ್ಕೆ ಬಂದಿದೆ ಈಗ ಕೇಸು. ಕಳೆದ ತಿಂಗಳಷ್ಟೇ ಈ ಆಸ್ತಿ ಫ್ರೀಸ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿತ್ತು ಇಡಿ. ನವೆಂಬರಲ್ಲಿ ಒಂದಷ್ಟು ಮುಟ್ಟುಗೋಲು ಹಾಕೊಳ್ಳಾಗಿತ್ತು ಕಳೆದ ವರ್ಷ. ಸೊ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಈಗ ಕೆಲ ವರ್ಷಗಳ ಹಿಂದೆ ಕೈಗೆತ್ತಿಕೊಂಡಂತಹ ಕೇಸನ್ನ ಈಗ ತಾರ್ಕಿಕ ಅಂತ್ಯಕ್ಕೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಕಾಡದ ಹಾಗೆ ಸೋನಿಯಾ rahulgandhi ಅವರನ್ನ ಬೇರೆ ಯಾರೂ ಕಾಡಿಲ್ಲ. ಅಷ್ಟು ಟೆನ್ಷನ್ ಎಲ್ಲಿ ತನಕ ಅಂದ್ರೆ ಸೋನಿಯಾ ರಾಹುಲ್ ಲಾಕ್ ಆಗ್ತಾರ ಅನ್ನೋ ತನಕ ಈಗ ಇಡಿ ಉರುಳು ಬಿಗಿ ಆಗ್ತಾನೆ ಇರೋದು ದಿನದಿಂದ ದಿನಕ್ಕೆ. ಮತ್ತೊಂದ್ ಕಡೆ rahulgandhi ಅವರ ಈ ಭಾರತದ ಪೌರತ್ವಕ್ಕೆ ಸಂಬಂಧಪಟ್ಟಂತಹ ಕೇಸು, ಅವ್ರ ಡ್ಯೂಯಲ್ ಸಿಟಿಜನ್ಶಿಪ್ ಇದೆ ಅನ್ನೋದ್ರ ಬಗ್ಗೆ ಕೂಡ ಹೋರಾಟ ಶುರು ಮಾಡಿದ್ದು, ಅದು ತಾರ್ಕಿಕ ಅಂತ್ಯಕ್ಕೆ ಹೋಗೇ ಹೋಗುತ್ತೆ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು. ಆ ಕೇಸು ಇನ್ನು ಸರ್ಕಾರ ಇನ್ವೆಸ್ಟಿಗೇಷನ್ ಪೂರ್ಣಗೊಳಿಸದೆ ತಾರ್ಕಿಕ ಅಂತ್ಯಕ್ಕೆ ಬರಲ್ಲ. ಸೊ ಎರಡೆರಡು ಕಡೆಯಿಂದ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಹಿಡಿದ ಛಲವನ್ನ ಬಿಡದೆ ಪಟ್ಟು ಹಿಡಿದು rahulgandhi ಅವ್ರಿಗೆ ಈಗ ಇದು ಬಹಳ ದೊಡ್ಡ ಸಂಕಷ್ಟದಂತೆ ಸುತ್ತಿಕೊಳ್ತಾ ಇದೆ. ಕೆಲವೇ ದಿನಗಳಲ್ಲಿ ಇದಕ್ಕೆ ಉತ್ತರ, ಅಂತಿಮ ಉತ್ತರ ಸಿಗುವಂತಹ ಲಕ್ಷಣ ಈಗ ಗೋಚರವಾಗ್ತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.